ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಡಾಕ್ಟರ್ ಪ.ಗು. ಹಳಕಟ್ಟಿ ಜಯಂತಿ ಉತ್ಸವದ ಎಲ್ಲ ಪದಾಧಿಕಾರಿಗಳಿಗೆ ಅನಂತ ಶರಣಗಳನ್ನು ಸಲ್ಲಿಸುತ್ತಾ, 12ನೇ ಶತಮಾನದಲ್ಲಿ ಕಲ್ಯಾಣ ಕರ್ನಾಟಕ ಅದು ಕಲ್ಯಾಣ ಕ್ರಾಂತಿ ಆದ ನಂತರ ವಚನ ಸಾಹಿತ್ಯವನ್ನು ಸುಮಾರು 250 ಶರಣರು ವಚನ ಸಾಹಿತ್ಯವನ್ನು ಅನುಭವ ಮಂಟಪದಲ್ಲಿ ರಚನೆಯಾಗಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಅಮೂಲಾಗ್ರವಾಗಿರ್ತಕ್ಕಂಥ ಗ್ರಂಥ ಭಂಡಾರವನ್ನು ಅದನ್ನು ನಾಶ ಮಾಡಬೇಕಂತೇಳಿ ವಿರೋಧಿಗಳು, ಜಾತಿವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಶರಣರನ್ನು ಹಿಮ್ಮೆಟ್ಟಿಸಿ ಆ ಸೈನ್ಯ ಬಿಜ್ಜಳನ ಸೈನ್ಯವನ್ನು ಕಾದಾಡಿರ್ತಕ್ಕಂಥ ಇತಿಹಾಸ ಇದೆ. ಅದನ್ನು ರಕ್ಷಿಸಲಿಕ್ಕೆ ಶರಣರು ತಮ್ಮ ಪ್ರಾಣವನ್ನೇ ತೆತ್ತು ದುರ್ಗಮ ಪ್ರದೇಶಗಳಲ್ಲಿ, ಉದಾಹರಣೆಗೆ ಉಳವಿ ಕ್ಷೇತ್ರದಲ್ಲಿ ಮತ್ತು ಸಿರಿಸೈಲ ಕ್ಷೇತ್ರದಲ್ಲಿ ಅನೇಕ ಶರಣರು ಚನ್ನಬಸವಣ್ಣರ ನೇತೃತ್ವದಲ್ಲಿ, ಅಕ್ಕನಾಗಮ್ಮರ ನೇತೃತ್ವದಲ್ಲಿ ವಚನ ಸಾಹಿತ್ಯವನ್ನು ಉಳಿಸ್ಕೊಂಡಿರ್ತಕ್ಕಂಥದ್ದು ಇತಿಹಾಸ. ಆದರೆ ಆಗಿನ ಕಾಲದಲ್ಲಿ 12ನೇ ಶತಮಾನದಲ್ಲಿ ಯಾವುದೇ ಪುಸ್ತಕ ರೂಪದಲ್ಲಿ, ಪತ್ರಿಕೆ ಕಾಗದ ರೂಪದಲ್ಲಿ ಲಭ್ಯ ಇರ್ತಿರಲಿಲ್ಲ. ವೈಜ್ಞಾನಿಕ ಯುಗ ಪ್ರಾರಂಭ ಆದಮೇಲೆ ಈ ಪತ್ರಿಕೆ ಹಾಳೆಯನ್ನು ಮತ್ತು ವಿದ್ಯುನ್ಮಾನವನ್ನು ಇವತ್ತು ಸಂಶೋಧನೆಗೊಂಡು ಇವತ್ತು ಪ್ರಗತಿಯನ್ನು ಸಾಧಿಸಿದ್ದೇವೆ. ಆದರೆ 12ನೇ ಶತಮಾನದಲ್ಲಿ ಲಭ್ಯವಾಗಿರ್ತಕ್ಕಂಥ ತಾಡೋಲೆ ಗಿಡದ ಎಲೆಗಳ ಮೇಲೆ ಬರೆದಿರ್ತಕ್ಕಂಥ ವಚನ ಸಾಹಿತ್ಯಗಳ ಕಟ್ಟನ್ನು ಸುಮಾರು ವರ್ಷ, ಅಂದರೆ 12ನೇ ಶತಮಾನದಲ್ಲಿ ಆಗಿರ್ತಕ್ಕಂಥ ಕ್ರಾಂತಿ 20 ಶತಮಾನದವರೆಗೆ, ಅಂದರೆ 20ನೇ ಶತಮಾನದವರೆಗೆ 800 ವರ್ಷಗಳವರೆಗೆ ಕೇವಲ ತಾಡೋಲೆ ಮಾತ್ರ ಏನಪ್ಪ ಅಂದರೆ ವಚನ ಸಾಹಿತ್ಯವನ್ನು ಸಂಗ್ರಹಿಸಲಾಗಿದೆ. ಆ ವಚನ ಸಾಹಿತ್ಯವನ್ನು ಡಾಕ್ಟರ್ ಪ.ಗು. ಹಳಕಟ್ಟಿಯವರು ಇಡೀ ಜೀವನವನ್ನೇ ತ್ಯಾಗ ಮಾಡಿ ಸಮರ್ಪಣಾ ಭಾವದಿಂದ, ಅವರು ಮೂಲತಃ ಫಸ್ಟ್ ಬ್ಯಾರಿಸ್ಟರ್ ಅಂದರೆ ವಕೀಲ ವೃತ್ತಿಯನ್ನು, ಅವರು ಮೂಲತಃ ಧಾರವಾಡದವರು, ಅವರು ನೆಲೆಸಿ ವಿಜಯಪುರಕ್ಕೆ ಬಂದು ನೆಲೆಸಿ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿದರು. ಆ ವಕೀಲ ವೃತ್ತಿ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಇದು ವಚನ ಸಾಹಿತ್ಯವನ್ನು ಗೋಚರ ಆಯಿತು. ಇದು ಅಮೂಲಾಗ್ರವಾಗಿರ್ತಕ್ಕಂಥ ವಚನ ಸಾಹಿತ್ಯವನ್ನು ಇಡೀ ವಿಶ್ವಕ್ಕೆ, ಪ್ರಪಂಚಕ್ಕೆ ಏನಪ್ಪ ಅಂದರೆ ಜಗತ್ತಿಗೆ ಇದು ಸಮಾನತೆಯ ಸಂದೇಶವನ್ನು ಸಾರ್ತಕ್ಕಂಥ ವಚನ ಸಾಹಿತ್ಯ 12ನೇ ಶತಮಾನದಲ್ಲಿ 250 ಶರಣರ ವಚನ ಸಾಹಿತ್ಯವನ್ನು ಅದನ್ನು ಪುಸ್ತಕ ರೂಪದಲ್ಲಿ ಪ್ರಕಟ ಮಾಡಿದರೆ ಮುಂದಿನ ಜನಾಂಗಕ್ಕೆ, ಮುಂದಿನ ಭವಿಷ್ಯಕ್ಕೆ ಏನಪ್ಪ ಅಂದರೆ ನಾಂದಿ ಆಗ್ತದೆ 12ನೇ ಶತಮಾನದ ಶರಣರ ವಚನ ಸಾಹಿತ್ಯ ಸಂಗ್ರಹವನ್ನು ಅಂತಕ್ಕಂಥ ಉದ್ದೇಶವನ್ನು ಹೊಂದಿ ಆಗಿನ ಕಾಲದಲ್ಲಿ ಹೆಚ್ಚಿನ ಯಾವುದೇ ಮುದ್ರಣ ಪ್ರೆಸ್ಗಳು ಇರಲಿಲ್ಲ 20ನೇ ಶತಮಾನದಲ್ಲಿ. ಇತ್ತೀಚೆಗೆ 100 ವರ್ಷಗಳ ನಂತರ ಇವತ್ತು ಡಿಜಿಟಲ್ ಇದಕ್ಕೆ ಪ್ರಗತಿಯನ್ನು ಆಗಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಆಗಿನ ಮೊಳೆಗಳನ್ನು ರೂಪಿಸಿ ಮುದ್ರಣ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಇತ್ತು, ನಾವು ಕೂಡ ಅದು ನೋಡಿದ್ದೇವೆ. ಆದರೆ ಆಗಿನ ಕಾಲದಲ್ಲಿ ಕೇವಲ ಮಂಗಳೂರಿನಲ್ಲಿ ಕ್ರೈಸ್ತ ಧರ್ಮೀಯರ ಒಂದು ಪ್ರೆಸ್ ಮುದ್ರಣ ಇತ್ತು.
ಅವೆಲ್ಲ ಏನಪ್ಪ ಅಂದರೆ ಸಂಗ್ರಹ ಮಾಡಿ, ತಾಡೋಲೆಗಳನ್ನು ಸಂಗ್ರಹ ಮಾಡಿ ಅವನ್ನು ಮುದ್ರಣ ಮಾಡಲಿಕ್ಕೆ ಪುಸ್ತಕದ ಮುಖಾಂತರ ಆ ಮೂಲ ಸಿದ್ಧಾಂತಕ್ಕೆ ನಮ್ಮ ಕ್ರೈಸ್ತ ಧರ್ಮ ಹಿನ್ನಡೆ ಆಗ್ತದೆ ಅಂತಕ್ಕಂಥ ಕಾರಣ ಇಟ್ಕೊಂಡು ಅವರು ಮುದ್ರಣ ಮಾಡಲಿಕ್ಕೆ ಒಪ್ಪೋದಿಲ್ಲ. ಅದನ್ನು ಆ್ಯಸ್ it is ಏನು ಕೊಟ್ಟಿದ್ದರು ತಾಡೋಲೆಗಳ ಸಂಗ್ರಹವನ್ನು, ಅದನ್ನು ಮರಳಿ ಡಾಕ್ಟರ್ ಪ.ಗು. ಹಳಕಟ್ಟಿಯವರಿಗೆ ಮರಳಿ ಕೊಡ್ತಾ ಇದ್ದಾರೆ. ಆದರೆ ಒಂದು ಇಲ್ಲಿ ಗಮನಿಸ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಅದನ್ನು ನಾಶ ಮಾಡಿದರೆ ಸರ್ವಸ್ವವನ್ನು ನಾಶ ಆಗ್ತಾಯಿತ್ತು. ಆದರೆ ಅವರಿಗೆ ಧನ್ಯವಾದಗಳನ್ನು ಹೇಳಿ ಕೊಟ್ಟಿರ್ತಕ್ಕಂಥ ವಚನ ಸಾಹಿತ್ಯದ ಕಟ್ಟುಗಳನ್ನು, ತಾಡೋಲೆಯಲ್ಲಿ ಎಲೆಗಳಲ್ಲಿರ್ತಕ್ಕಂಥ ಕಟ್ಟುಗಳನ್ನು ಮರಳಿ ತಂದು ಅವರೇ ಸ್ವತಃ ಏನಪ್ಪ ಅಂದರೆ ಪ.ಗು. ಹಳಕಟ್ಟಿಯವರು ಒಂದು ಮುದ್ರಣಾಲಯವನ್ನು, ಪ್ರಿಂಟಿಂಗ್ ಪ್ರೆಸ್ಸನ್ನು, ಹಿತಚಿಂತಕ ಪ್ರಿಂಟಿಂಗ್ ಪ್ರೆಸ್ಸನ್ನು ಸ್ಥಾಪನೆ ಮಾಡ್ತಾರೆ. ತಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಬಂಡವಾಳಗಳನ್ನು ಹಾಕಿ ಆಗಿನ ಕಾಲದಲ್ಲಿ ನೂರಾರು 100 ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಹಾಕಿ ಆ ತಾಡೋಲೆಗಳನ್ನು ಪುಸ್ತಕದ ಮೂಲಕ ಏನಪ್ಪ ಅಂದರೆ ಪ್ರಿಂಟ್ ಮಾಡ್ತಾರೆ. 9/6/1964ರಲ್ಲಿ ಲಿಂಗೈಕ್ಯಾಗಿ 60 ವರ್ಷಗಳು ಇವತ್ತು. 60ನೇ ವರ್ಷದ ಸ್ಮರಣೋತ್ಸವ ದಿನ ಇವತ್ತು. ಅವರ ಜನನ 2 ಜುಲೈ 1880, ಅಂದರೆ ಈಗ 142ನೇ ಜಯಂತಿಯನ್ನು ಈ ಬರ್ತಕ್ಕಂಥ 2ನೇ ಜುಲೈ ಏನಪ್ಪ ಅಂದರೆ ಇವತ್ತು ಆಚರಣೆ ಮಾಡ್ತಾ ಇದೆ. ಸರ್ಕಾರ 2 ವರ್ಷಗಳ ಹಿಂದೆ ಡಾಕ್ಟರ್ ಪ.ಗು. ಹಳಕಟ್ಟಿಯವರ ಈ ಏನಪ್ಪ ಅಂದರೆ ಅವರ ದಿನ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ನಿರ್ಧರಿಸಿ ಸಚಿವ ಸಂಪುಟದಲ್ಲಿ ನಿರ್ಣಯ ತೆಗೆದುಕೊಂಡಿರ್ತಕ್ಕಂಥದ್ದು ಸ್ವಾಗತಾರ್ಹ. ಕಳೆದ 2 ವರ್ಷಗಳಿಂದ ಆಚರಣೆ ಮಾಡ್ತಾ ಇದೆ. ಈ ವರ್ಷ ಭಾಳ ಸಂತೋಷದ ವಿಷಯ ಅಂತಂದರೆ ಎಲ್ಲ ಬಸವಪರ ಸಂಘಟನೆಗಳು, ಎಲ್ಲ ಸಮುದಾಯದ ಕಾಯಕ ಬಳಗದ ಒಕ್ಕೂಟವನ್ನು ರಚನೆ ಮಾಡಿ ಒಕ್ಕೂಟದಿಂದ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಯಾಕಂದರೆ ಡಾಕ್ಟರ್ ಪ.ಗು. ಹಳಕಟ್ಟಿಯವರು ಒಂದು ಜಾತಿ ಪ್ರದೇಶ ಸೀಮಿತ ಅಲ್ಲ, ಇಡೀ ಮಾನವ ಜನಾಂಗಕ್ಕೆ ಅವರು ಮಾಡಿರ್ತಕ್ಕಂಥ ಕೊಡುಗೆ ಅಪಾರವಾಗಿರ್ತಕ್ಕಂಥ.